5-6 ತಿಂಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸುಧಾರಿಸಲಿದೆ ಧಾರವಾಡ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್. ಎಲ್ಎನ್ಟಿಯ ಕಾರ್ಯಕ್ಷಮತೆ ನಿರೀಕ್ಷೆಗೆ ತಕ್ಕಂತೆ ಇರಲಿಲ್ಲ. ನಾವು ಅದನ್ನು ಡಿಸೆಂಬರ್ನಲ್ಲಿ ಹಸ್ತಾಂತರಿಸಬೇಕಾಗಿತ್ತು. 5ರಿಂದ 6 ತಿಂಗಳಲ್ಲಿ 70% ಪ್ರದೇಶಕ್ಕೆ ಸಮರ್ಪಕ ನೀರು ಸಿಗುತ್ತಿದೆ. ಅವಳಿ ನಗರದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸುಧಾರಿಸಲಿದೆ. ಕಾಂಕ್ರೀಟ್ ರಸ್ತೆ ಹಾಕಿದ ನಂತರ ಪೈಪ್ಲೈನ್ ಹಾಕುವ ವ್ಯವಸ್ಥೆ ಮಾಡಿದ್ದೇವೆ. ದೇಶದೆಲ್ಲೆಡೆ ಇಂಥದೇ ಘಟನೆಗಳು ನಡೆಯುತ್ತಿವೆ. ಅಂತಹ ವ್ಯವಸ್ಥೆಯನ್ನು ಸುಧಾರಿಸುವ ಅವಶ್ಯಕತೆ ಇದೆ. ಮೇಲ್ಸೇತುವೆ ಕಾಮಗಾರಿ ವಿಳಂಬ, ಎಎಸ್ಐ ಸಾವಿನ ನಂತರ ಆತ ತಲೆಮರೆಸಿಕೊಂಡಿದ್ದಾನೆ. ಗಡುವಿನ ವೇಳೆಯಲ್ಲಿ ಗಡುವಿನೊಳಗೆ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಹೇಳಿದರು. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಹುಬ್ಬಳ್ಳಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ತಿಳಿಸಿದ್ದಾರೆ. ವರದಿ ಪ್ರಕಾಶ್ ಧೂಪದ್, ಧಾರವಾಡ.
ಸಚಿವಾಲಯ ಏನಾಗ್ತಾ ಇದೆ, ಏನಂತ ಆಗ್ತಾ ಇದೆ ಏನಂತ
ಅಲ್ಲ, ಇದು ನೀವು ಪ್ರಶ್ನೆಯನ್ನ ನನ್ನ ಕೇಳ್ತಾ ಇದ್ರಿ, ಎಲ್ಲರೂ ಕೇಳ್ತಾ ಇದಾರೆ, ಅದಕ್ಕೆ ಸ್ವಾಗತ ಮಾಡ್ತೀವಿ. ಇದಕ್ಕೆ ಉತ್ತರ ನನ್ನ ಹತ್ರ ಇಲ್ಲ. ಈ ತರ ಬದಲಾವಣೆ ಆಗ್ಬೇಕು ಅನ್ನತಕ್ಕಂಥದ್ದು ತೀರ್ಮಾನ ಹೈಕಮಾಂಡೇ ತಗೊಳುತ್ತೆ. ಅದಕ್ಕೆ ಹೈಕಮಾಂಡ್ಗೆ ತಾವು ಕೇಳಬೇಕು. ಈಗ ನನ್ನ ಹತ್ರ ಅದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ.
ಸರ್, ಈಗ
ಏನ್ ಗೊಂದಲ ಇದಾರೆ? ಭಿನ್ನಾಭಿಪ್ರಾಯ ಏನ್ ಗೊಂದಲ? ಈಗ ನಿಮ್ಮ ಮನೆ ಮಿಕ್ಸಿ ತರ್ಬೇಕಂದ್ರೆ ನಿಮ್ಮ ಹೆಂಡತಿ ಬೇಡ ಅಂತ ನೀವು ಬೇಕಂತಾರೆ, ಏನ್ ಗೊಂದಲ ಅದು?
ಸರ್ ಕ್ಯಾಮ್ರಾ ಏನಂತೆ?
ಏನ್ ಜಾರಕಿಹೊಳಿ ಏನ್ ಒಂದು ಮಾತಾಡಿದಾರೆ ಹೇಳ್ರಿ, ಏನ್ ಮಾತಾಡಿದ್ದಾರೆ?
ಹಿಡ್ಕೊಳ್ಳಿ ಅಂದ್ರೆ ಹಿಡ್ಕೊಳ್ಳಿ.
ಮುಂದೆ ಬರ್ಲು.
ಪೂರ್ಣ ಪ್ರಮಾಣದ ಅಧ್ಯಕ್ಷರ ಬೇಕು ಅಂತ ಹೇಳಿ.
ಅದಕ್ಕೆ ರೀ ನೀವು ಅದಕ್ಕೆ ಅದ ಯಾರು ಹೇಳಿದಾರ ಮಾತು? ಜಾರಕಿಹೊಳಿ ಸಾಹೇಬ್ರು ಹೇಳಿದಾರೆ. ನೀವು ಅವ್ರನ್ನ ಕೇಳ್ಬಿಟ್ರೆ ಮ್ಯಾಟ್ರ್ ಮುಗೀತಲ್ಲ.
ಕ್ಯಾಮ್ರಾ ನೋಡ್ಕೊಂಡು
ಅಲ್ಲ ಸರ್, ಈಗ ಜಾರಕಿಹೊಳಿ ಅವ್ರು ಹೇಳಿದ್ ನಿಮಗೆ ಯಾಕೆ ಕೇಳ್ತೀವಿ ಅಂದ್ರೆ, ನೀವು ಸರ್ಕಾರದ ಒಂದು ಭಾಗ, ನೀವು ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ರಿ.
ಹೌದು ಹೌದೌದು, ಕರೆಕ್ಟ್
ಈಗ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ ಬೇಡಿಕೆ.
ಶಿವಣ್ಣರ್. ಅದು ಸರ್ಕಾರದಲ್ಲ, ಅದು ಇಟ್ಸ್ ಪಾರ್ಟಿದು. ಪಾರ್ಟಿ ವಿಷಯದಲ್ಲಿ ಜಾರಕಿಹೊಳಿ ಸಾಹೇಬ್ರು ಮಾತನಾಡಿದ್ದಾರೆ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು. ಸೊ ನಮ್ಮೆಲ್ಲರ ಅಭಿಪ್ರಾಯ ಆಗೋದಿಲ್ಲ. ಸೊ ಅವ್ರನ್ನೇ ಕೇಳಿ, ಯಾಕಂದ್ರೆ ಇದು ವರ್ಕಿಂಗ್ ಪ್ರೆಸಿಡೆಂಟ್ ಆಲ್ಸೋ. ಅವ್ರು ಯಾವ ರೆಫರೆನ್ಸ್ ಯಾವ ಕಾಂಟೆಕ್ಸ್ಟ್ ನಲ್ಲಿ ಹೇಳಿದಾರೆ ನಾನು ಕೇಳಿಲ್ಲ, ಗುರುತು ಕೂಡ ಇಲ್ಲ. ಸೊ ನಾನೇನು ಹೇಳಕ್ ಹೋಗೋದು, ಅದಕ್ಕೆ ತಪ್ಪರ್ಥ ಆಗೋದು, ಮತ್ತೆ ಇನ್ನೊಂದಕ್ಕೆ ಅದಕ್ಕೆ ಹೋಗಿ ಇನ್ನೊಂದು ಕೌಂಟರ್ ಕೊಡೋದಾಗುತ್ತೆ. So I am always away from such things.
Sir, ಈಗ ಪ್ರಮುಖವಾಗಿ ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ?
ಏನ್
ಬೀದರ್ದೊಳಗೆ ಹಾಡುವಾಗಲೇ ಹಣ ಒಯ್ತಾ ಇರೋದು, ಶೂಟ್ ಔಟ್ ಮಾಡಿ ಏನಾಗ್ತಾ ಇದೆ ಅಂತಿದೆ?
ಅಲ್ರಿ, ಒಂದು ಈ ತರದ ಆಗಿರ್ತಕ್ಕಂಥದ್ಗೆ ಅದಕ್ಕೆ ಯಾರು ಸಪೋರ್ಟ್ ಮಾಡಲ್ಲ, ಆಗಿದೆ, ಅದಕ್ಕೆ ಸರ್ಕಾರ ಆಕ್ಟ್ ಮಾಡುತ್ತೆ. ಇದು ಕಾನೂನು ಸುವ್ಯವಸ್ಥೆ ಹೋಗ್ಬಿಟ್ಟಿದೆ ಅಂದ್ರೆ ಏನರ್ಥ? ಈ ತರ ಪ್ರಶ್ನೆ ಕೇಳಿದ್ರೆ ಅದು ಸರಿಯಲ್ಲ ರವಿ ಅವ್ರು. ಯಾಕೆ ನಾನು ನಿಮ್ಗೆ ನಿಮಿಷ,
ಅಲ್ಲ sir,
ಒಂದ್ ನಿಮಿಷ.
let me complete. So my request to you is you can ask questions. ಈ ತರ 7 ಕೋಟಿ ಜನಸಂಖ್ಯೆಯಲ್ಲಿ ಈ ತರ ಎಲ್ಲ ಸಾರ್ವಜನಿಕ ಜೀವನದಲ್ಲಿ ದಿನಕ್ಕಿಂತ ಹಾಗೆ ಆಗ್ತಿರ್ತವೆ. ಅದಕ್ಕೆ ಈ ಸಣ್ಣ ಕೇಸ್ ಆದ ತಕ್ಷಣ ಅಥವಾ ಈ ಯಾವುದೇ ಕೇಸ್ ಆದ ತಕ್ಷಣ ಕಾನೂನಿನ ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಅಲ್ಲ, ಬೆಂಗಳೂರೊಳಗೆ
ಅಲ್ಲ, ಅದು ಸಣ್ಣ ಸಣ್ಣ ಕೇಸಲ್ಲ, ಗುಂಡ್ ಹೊಡೆದು ಸರ್, ಅದು SBI bank.
ಸಣ್ಣ ಕೇಸಲ್ಲ ಇದು, ಅದೇ I am not talking case ಅಲ್ಲ, ಈ ತರ ಕೇಸ್ ಅಲ್ಲ, ಸಣ್ಣ ಪುಟ್ಟ ಕೇಸು ಜೊತೆಗೆ ಈ ಕೇಸು ಆಗಿದೆ.
ಗುಂಡು ಹೊಡೆದು ಇದು ಮಾಡಿರ್ತಾರ, ಬಟ್ ಸಣ್ಣ ಕೇಸ್ ಅಂದ್ರಲ್ಲ ಅದಕ್ಕೆ.
ಸಣ್ಣ ಕೇಸ್ ಇದನ್ನ ನಾನು ಯಾವ್ದನ್ನ ಕೇಸನ್ನ ಸಮರ್ಥನೆ ಮಾಡ್ಕೊಳ್ತಿಲ್ಲ ಸರ್. ಈ ತರ ಆದಾಗ ಗೌರ್ಮೆಂಟ್ ರಿಯಾಕ್ಟ್ ಮಾಡೇ ಮಾಡ್ತದೆ. ಬಿಜೆಪಿ ಗೌರ್ಮೆಂಟ್ ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ರಿಯಾಕ್ಟ್ ಮಾಡ್ತತೆ. ಈ ತರ ಇನ್ಸ್ಟೆನ್ಸ್
ಯಾಕಂದ್ರೆ ಅದ ಗ್ಯಾಂಗ್ ಹೋಗಿ ಹೈದರಾಬಾದ್ ಹೋಗಿ ಮತ್ತು ಸೇಮ್ ಅದ fire ಮಾಡಿದೆ ಸರ್, ಅದಕ್ಕೋಸ್ಕರ.
ಆಯ್ತು sir, I don't deny it sir, I am not defending it. ನಾನು ಅದಕ್ಕೆ ಸಣ್ಣ ಕೇಸ್ ಅಂತ ಹೇಳಿಲ್ಲ, ಈ ಸಣ್ಣ ಪುಟ್ಟ ಕೇಸ್ ಕೂಡ ಆಗ್ತಿರ್ತವೆ. ನೀವೆಲ್ಲದಕ್ಕೂ ಕಾನೂನನ್ನು ಸುವ್ಯವಸ್ಥೆ ಅಂದ ತಕ್ಷಣ ಕಾನೂನು ಇದ್ದೇ ಇದೆ, ಎಲ್ಲ ಸರ್ಕಾರಗಳು ಕಾನೂನು ಇರ್ತದೆ. Crime is always a part. Even in America you go, there is a crime. Even you come to London also there is a crime. So crime is a part of a society for which government is definitely going to react to it.
ಎಲ್ಲ ಪಕ್ಷಕ್ಕೂ ಮತ್ತು ಸರ್ಕಾರಕ್ಕೆ ಏನಾದ್ರು ಅಂತರ ಇದೆಯಾ?
Sir sir ಈ
ಗೊಂದಲ ಆಗ್ತಾ ಇದೆ, ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ.
ಇಲ್ಲ, ಆ ಥರ ಏನಿಲ್ಲ. I don't agree to it. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸಮಂಜಸವಾಗಿದೆ, ಬಟ್ ಇಂಪ್ಲಿಮೆಂಟಿಗೆ ಸರ್ಕಾರಕ್ಕೆ ನಾವು ಮಾಡ್ತಕ್ಕಂಥ ಪ್ರೋಗ್ರಾಮ್ಸ್ಗೆ ಆ ಥರದ್ದೇನು ಡಿಫ್ರೆನ್ಸ್ ಇಲ್ಲ.
ಸರ್, ಈಗ ಸುರ್ಜೇವಾಲ ಅವ್ರು ನಾಳೆ ಬರ್ತಿದ್ದಾರೆ ಸರ್.
ಸರ್ ಈಗ ಸರ್
ಹೌದು, ನಾಳೆ ಸುರ್ಜೇವಾಲ ಸಾಹೇಬರು ಅಧ್ಯಕ್ಷರು ಬರ್ತಾ ಇದ್ದಾರೆ. ಒಂದು ನಮ್ಮ ಗಾಂಧಿ ಭಾರತ್ ಅಂತಕ್ಕಂಥ 21ನೇ ತಾರೀಕು ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿ ಅವರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಈ ಕಡೆ ಭಾಗದ 4-5 ಜಿಲ್ಲೆಗಳಿಂದ ಎಲ್ಲ ಪ್ರಮುಖರನ್ನ ಕರೆಸಿ ಹೆಚ್ಚಿನ ಜನ ಸೇರಿಸಲಿಕ್ಕೆ ಆ ಕಾರ್ಯಕ್ರಮ ನಾಳೆ ಮೀಟಿಂಗ್ ಇದೆ, ಆಯೋಜನೆ ಮಾಡಿದ್ದೇವೆ.
ಸರ್ ಈಗ CM power sharing ವಿಚಾರದಲ್ಲಿ ಹೈಕಮಾಂಡ್ ಎಂಟ್ರಿ ಆಗಿದೆ. ಸುರ್ಜೇವಾಲ ನೋಟಿಸ್ ಕೊಟ್ಟಿದ್ದಾರೆ
ನೀವೇ ನನ್ನ ಎಸ್ ಎಲ್ ಕೇಳ್ತೀರ ಸರ್ ಪ್ರಶ್ನೆ, ನಾನು ಪ್ರತಿ ಸಲ ಬಂದ್ರು ಅದನ್ನೇ ಕೇಳ್ತೀನಿ. ಎಸ್ ಎಲ್ ಹೇಳೋಣ ಸರ್, ಈ ಪವರ್ ಶೇರಿಂಗ್ ವಿಷಯ ಏನೇ ಇದ್ರು ಹೈಕಮಾಂಡ್ ತಗೊಳುತ್ತೆ.
ಎಸ್ ಸರ್, ಓಕೆ.
ನೀವು ಅದ್ ಬಿಟ್ಟು ಬೇರೆ ನನ್ನ ಕೇಳಿ ಸರ್, ನನ್ನ ಯಾಕೆ ನೀವು ಹಂಗೆ ಕೇಳ್ತೀರ ಅರ್ಥ ಆಗೋದು
ನಿಮ್ಮ ಮ್ಯಾಲ ಪ್ರೀತಿ ಸರ್ ಅವ್ರಿಗೆ.
ಸಭೆ
ಸಿಎಂ ಕೂಗು, ದಲಿತರು ಸಿಎಂ ಆಗ್ಬೇಕು ಅಂತ ಸರ್ RB Timmapur ಅವರು.
ಅಲ್ಲ.
ನಾನು ಆಗ್ಬೋದು ಅನ್ನೋದು
ಅಲ್ಲ ರೀ, ಈಗ ಯಾರು CM ಆಗ್ಬೇಕು ಯಾರು ಆಗ್ಬಾರ್ದು ಅಂತಕ್ಕಂಥ ವಿಚಾರ, ಈಗ ದಲಿತ್ CM ಆಗ್ಬೇಕು, ದಲಿತ್ CM ಆಗ್ಬಾರ್ದು ಅಂತಕ್ಕಂಥ ಈ ವಿಚಾರಗಳು ನಾನು ಉತ್ತರ ಕೊಡಕ್ ಆಗೋದಿಲ್ಲ.
ಮುಗಿದ ಮೇಲೆ ನೀವು ಆಗ್ಬೋದು.
ದಯವಿಟ್ಟು ಈ ಉತ್ತರ ನನಗೆ ಕೇಳಕ್ ಹೋಗ್ಬೇಡಿ. It's all left to the high command.
ಅಲ್ಲ ಸರ್, ನಾಳೆ ನಿಮ್ಮ ಉತ್ತರ ಬೇಕಾಗತ್ತೆ. CLP ಒಳಗೆ ನೀವು ಯಾರ ಪರವಾಗಿ ಕೈ ಎತ್ತೀರಿ ಹೆಂಗಿದ್ರೆ?
ಅಲ್ಲ, ಅಲ್ಲಿ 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 ಒಳಗೆ ಯಾರಿಗೆ ಎತ್ತಿ ನಮ್ಮಲ್ಲಿ ಬಂದು ಹೇಳ್ತೀನಿ ನಿಮಗೆ.
Yes sir,
Shiva ನೋಡಿ ಇಲ್ಲೇ ಸಿಗಿಸ್ಬೇಕು, ಗಂಟ್ಲು ಹೋಗಿದೆ.
ಸರ್. ಸತೀಶ್ ಜಾರಕಿಹೊಳಿ ನೋಟಿಸ್ ಕೊಟ್ಟ ವಿಚಾರ
ಸಭೆಯಲ್ಲಿ ನಾಳೆ ಸಭೆ.
ನಮ್ಗೆ ಕ್ಯೂಬಿಕ್ಸ್ ಯಾವುದು ಅಲ್ಲ, ಮೀಟಿಂಗ್ ಅಮರ
ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ. ಅಲ್ಲಲ್ಲ, ಅವ್ರದ್ದು
ಸರ್. ಸತೀಶ್ ಜಾರಕಿಹೊಳಿಗೆ
ಸತೀಶ್ ಜಾರಕಿಹೊಳಿ ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ.
Okay yes sir, okay.
ಹಿಂದೆ ತೆಗಿತಾರ, ಮತ್ತೆ ಮುಚ್ಕೊಂಡ್ ತಕ್ಕಾರ, ಮತ್ತೆ ತೆಗಿತೀವಿ, ಏನಾಗ್ತಾ ಇದೆ ಅಂತ
ಈ ವ್ಯವಸ್ಥೆ ಹೆಂಗಿದೆ ಸರ್? ಈಗ ವ್ಯವಸ್ಥೆಗಳು ಹೆಂಗಿದೆ ಅಂತಂದ್ರೆ, ನಾವು ಹಳ್ಳಿಗಳಲ್ಲಿ ಒಂದು ಸುವರ್ಣ ಗ್ರಾಮ ಅಂತ ಕಾಂಕ್ರೀಟ್ ರೋಡ್ ಮಾಡ್ತೀವಿ. ಅದಾದ್ಮೇಲೆ 3G road ಬರ್ತತೆ, 4G road ಬರ್ತತೆ, ಆಮೇಲೆ 24/7 ಡ್ರಿಂಕಿಂಗ್ ವಾಟರ್ ಆಮೇಲೆ ತರ್ತೀವಿ. ಮಗ ಕಾಂಕ್ರೀಟ್ ರೋಡ್ ಹೊಡಿಬೇಕು. ಈ ವ್ಯವಸ್ಥೆ ಇರ್ತಕ್ಕಂಥದ್ದು ನಿಜ ಇದೆ, ಅದೇನು ಮಾಡಕ್ ಬರೋದಿಲ್ಲ. ಸೊ ಈ ವ್ಯವಸ್ಥೆ ಹಿಂಗೆ ಎದ್ದುಕೊಂಡು ಕುಂಟ್ಕಂತಾನೆ ಹೋಗ್ಬೇಕು. ಈ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕಾರಣರಿದ್ದೀವಿ, ಇದ್ರಾಗೆ ನಾನೊಬ್ಬನೇ ಅಂತಲ್ಲ. We all in system we are failed. ಈಗ ನಾವು ಕಾಂಕ್ರೀಟ್ ರೋಡ್ ಮಾಡ್ತೀವಿ, ಕಾಂಕ್ರೀಟ್ ರೋಡ್ ಆದ್ಮೇಲೆ ಪೈಪ್ ಲೈನ್ ಹಾಕಕ್ ಹೋಗ್ತೀವಿ. ಸೊ ಇದೊಂದೇ ದೇಶ, ಇಡೀ ರಾಜ್ಯದಲ್ಲಿ ಎಲ್ಲ ಇಡೀ ದೇಶದಲ್ಲಿ ಇದೇ ಕೆಲಸ ಆಗ್ತಾ ಇದೆ. ಹಂಗಾಗಿ ಸಮಸ್ಯೆ ಇದೆ. ಡ್ರಿಂಕಿಂಗ್ ವಾಟರ್ ವಿಷಯದಲ್ಲಿ ನಾವು ತಾವು ಕೇಳಿರ್ತಕ್ಕಂಥ ಪ್ರಶ್ನೆಯಲ್ಲಿ it is been very dragging very badly. ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು, ಎಲ್ಲ ಶಾಸಕರು, ಕಳೆದ ಸರ್ಕಾರ, ಈ ಸರ್ಕಾರ ಎಲ್ಲ ಸೇರಿ ಒತ್ತಡವನ್ನು ತಂದಿದ್ದೇವೆ. ಬಹುತೇಕ ಇನ್ನೊಂದು 5-6 ತಿಂಗಳುಗಳಲ್ಲಿ ನಿಮಗೆ 60-70% ಹುಬ್ಳಿ ಧಾರವಾಡದಲ್ಲಿ ಡ್ರಿಂಕಿಂಗ್ ವಾಟರ್ ವ್ಯವಸ್ಥೆ ತಪ್ಪಿಸ್ಕೊಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ.
ಸರ್. ಈಗ ಫ್ಲೈಓವರ್ ಸಿಕ್ಕಾಪಟ್ಟೆ.
ಯಾಕೆ ಬಿಡ್ರಿ, ಪೊಲೀಸ್ ಮಾತಾಡ.
ಫ್ಲೈಓವರ್ದು ಅದೇ ಪರಿಸ್ಥಿತಿ.
ಬಹಳ ಅಮೇಗತಿಯಲ್ಲಿ ನಡೀತಾ ಇದೆ ಸರ್, ಬಹಳ ಬಹಳ.
ಈಗ ಅದೇ ಹೇಳ್ತಿರೋದು, ಈಗೇನಾಗಿ ನಿಮಗೆ ಗೊತ್ತಿದೆ, ರೀಸನಿಂಗ್ ಬಿಯಾಂಡ್ ಅನ್ರೀಸನಿಂಗ್ ಇದೆ. ನಾನು ಮಾತನಾಡಕ್ ಹೋಗೋದಿಲ್ಲ. ಇವತ್ತು ನಿನ್ನೆ ತಾನೇ ಮೀಟಿಂಗ್ ಕೂಡ ಮಾತನಾಡಿದ್ದೀವಿ. ಸೊ ಇನ್ನೂ ಇರ್ತಕ್ಕಂಥ ಪೆಂಡಿಂಗ್ ವರ್ಕು ಅವರು ಭಾಳ ಜಲ್ದಿನೇ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಕೇಸ್ ಆದಾಗಿಂದ ಅವ್ರ ಹತ್ರ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ, ಅವ್ರನ್ನ ಸಿಕ್ಕಿಲ್ಲ ನನಗೆ. But I'll be calling them.
But ಜಾಗ ಸರ್, ಭೂ ಸ್ವಾಧೀನ ಪ್ರಕ್ರಿಯೆ ಇನ್ನೂ ಬಾಕಿ ಉಳಿದಿದೆ ಕಾರ್ಪೊರೇಷನ್
Sir sir sir
ಆ ಪರ್ಟಿಕ್ಯುಲರ್ ನನಗೆ ಗೊತ್ತಿಲ್ಲ.
ಇಂದ.
ಯಾರು, nobody has come and told about me.
ಈಗ
sir.
ನಾನು ಭೂ ಸ್ವಾಧೀನ ಅಂದ್ರೆ ಅದು ರೈಲ್ವೆ ಟ್ರ್ಯಾಕ್ ಅನ್ಕೊಂಡಿದ್ದೆ.
ಪೊಲಿಟಿಕಲ್ ವಿಚಾರಕ್ಕೆ ಬರೋದಾದ್ರೆ
ಸರಿಯೋ ತಪ್ಪು L&T ಅಂತ ಒಂದು ಕಂಪನಿಗೆ ಕೊಟ್ಬಿಟ್ಟಿದ್ದೀವಿ. ನಾನು ಸಚಿವನಾದ್ನಾಗ್ಲಿಂದ ಸುಮಾರು 7ರಿಂದ 8 ಮೀಟಿಂಗ್ ಮಾಡಿರ್ಬೋದು. ಆವರೇಜ್ ಎವ್ರಿ 2 ಮಂತ್ಸ್ ಒಂದು ಮೀಟಿಂಗ್ಗಳನ್ನ ಮಾಡಿದ್ದೀವಿ. ನಾನೊಬ್ಬನೇ ಅಲ್ಲ, ಎಲ್ಲ ಶಾಸಕರು, BJP ಶಾಸಕರಾಗಿರ್ಬೋದು, ನಾವಾಗ ಮಾಡಿದ್ದೀವಿ. ಇದನ್ನ ನಾವೇನು ಯೋಚನೆ ಮಾಡಿದ್ವಿ ಆ ಗತಿಯಲ್ಲಿ ಆ ಕೆಲಸ ನಡೀತಾ ಇಲ್ಲ, ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ನಾವು ಬಹಳಷ್ಟು ಮೀಟಿಂಗ್ಗಳನ್ನ ಮಾಡಿ ಈಗ ಇಂಪ್ರೂವೈಸ್ ಆಗಿದೆ. ಏನೋ ವೇಗದ ಗತಿಯಲ್ಲಿ ಕೆಲಸ ನಡೀತಾ ಇದೆ. ನಮಗೇನು ಲಾಸ್ಟ್ ಡಿಸೆಂಬರ್ಗೆ ಅವ್ರು ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಬಹುಶಃ ಇನ್ನೊಂದು 4-5 months I should be speak honestly, ಯಾಕಂದ್ರೆ ಸುಳ್ಳು ಹೇಳೋಕ್ಕಾಗಲ್ಲ. ಬಹುತೇಕ ಇನ್ನು 5-6 ತಿಂಗಳುಗಳಲ್ಲಿ 100ಕ್ಕೆ 100% ಆಗ್ಲಿದ್ರೆ ಕೂಡ 70-80% ವಾಟ್ರು ಈ ಹುಬ್ಳಿ ಧಾರವಾಡ ಜನಕ್ಕೆ ಕೊಡ್ತಕ್ಕಂಥ ಕೆಲಸ ಆಗುತ್ತೆ ಅಂತೇಳಿ ನಾನು ಪ್ರಾಮಿಸ್ ಮಾಡ್ಬೋದು ನಿಮಗೆ.
ಸರ್, ಈಗ ಆಯ್ತು, ಒಪ್ಕೊಂಡು ಈಗ.